ನಮಸ್ಕಾರ ವೀಕ್ಷಕರೇ, ಗ್ರೇಸ್ ಆಫ್ ರಾಯರು ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ಗುರು ರಾಘವೇಂದ್ರ ಸ್ವಾಮಿಯವರ ಬಗ್ಗೆ ಮತ್ತೆ ಮಾತಾಡ್ತಾ ಇದ್ದೀನಿ. ಒಂದು ಕುಟುಂಬ, ಗುರು ರಾಘವೇಂದ್ರ ಸ್ವಾಮಿಯವರ ಬಗ್ಗೆ ಒಂದು ಕುಟುಂಬ ಮಾತಾಡುತ್ತೆ ಇವತ್ತು. ಆ ಕುಟುಂಬದ ಒಬ್ಬ ಯಜಮಾನ ಯಾವ ರೀತಿ ರಾಯರ ಅನುಗ್ರಹದಿಂದ, ರಾಯರನ್ನು ಜಪಿಸೋದ್ರಿಂದ, ಯಾ ರಾಯರನ್ನು ಪೂಜಿಸೋದ್ರಿಂದ ಯಾವ ರೀತಿ ಎಲ್ಲ ಮನೆಯಲ್ಲಿ ಚಮತ್ಕಾರಗಳಾಗಿದೆ, ಅದನ್ನು ನಿಮ್ಮ ಮುಂದೆ ನಾನು ಅವ್ರ ಅವ್ರ ಜೊತೆಗೆ ನಾನು ಮಾತಾಡಿಸ್ಬೇಕು, ಲೈನಲ್ಲಿ ಮಾತಾಡಿಸಿ ನಿಮ್ಮ ಜೊತೆಗೂ ಆ ಒಂದು ಅನುಭವನ ನಿಮಗೆಲ್ಲರಿಗೂ ಹಂಚಬೇಕು ಅಂಥೇಳಿ ನಾನು ಇಷ್ಟಪಟ್ಟು ಈ ಎಪಿಸೋಡನ್ನು ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಅವ್ರಿಗೆ ಕಾಲ್ ಮಾಡೋಣ. ಹಲೋ,
ಗುರುಗಳೇ ನಮಸ್ಕಾರ.
ಹಾಂ ನಮಸ್ತೆ ನಮಸ್ತೆ. ನಾ ನಿಮ್ಮದು ಎಪಿಸೋಡ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಕಾಲ್ ಮಾಡಿದೆ. ನೀವು ರಾಯರಿಂದ ಏನು ಚಮತ್ಕಾರಗಳನ್ನು ನಿಮ್ಮ ಮನೆ ಪೂರ್ತಿ ಕಂಡಿದೆ, ನೀವೇನೇನೆಲ್ಲ ನಿಮ್ಮ ಜೀವನದಲ್ಲಿ ಬದಲಾವಣೆ ಕಂಡುಕೊಂಡಿದ್ದೀರಾ, ಅದನ್ನೆಲ್ಲ ನಮ್ಮ ವೀಕ್ಷಕರು ನೋಡಲಿ ಅಂತೇಳಿ ನಿಮಗೆ ಕಾಲ್ ಮಾಡಿದ್ದೀನಿ.
ಹಾ ಹ್ಮ್
ನಿಮ್ಮ ಎಕ್ಸ್ಪೀರಿಯೆನ್ಸ್ ನನಗೆ ಸ್ವಲ್ಪ ಹೇಳಿ ಸರ್, ಎಲ್ಲ ನೀಟಾಗಿ ಹೇಳಿ.
ಹ್ಮ್ ಏನೂ ಇಲ್ಲ ಗುರುಗಳೇ, ಒಂದು ಮನೆ ಕಟ್ಕೊಂಡ್ವಿ, ಕಷ್ಟಪಟ್ಟು ಪುಟ್ಟದಾಗ ಒಂದ್ ಮನೆ ಕಟ್ಕೊಂಡ್ವಿ.
ಹಾಂ ಹಾಂ ಹಾಂ
ಆ ಮನೆಯಲ್ಲಿ ಹದಿಮೂರು ವರ್ಷದವರೆಗೂ ಸಂಸಾರ ಮಾಡಿದ್ವಿ.
ಹಾಂ ಹಾಂ
ಅಂದ್ರೆ ಹದಿಮೂರು ವರ್ಷದವರೆಗೂ ಅಂದ್ರೆ ಚಿಕ್ಕ ಚಿಕ್ಕದಾಗ ಚಿಕ್ಕ ಚಿಕ್ಕದಾಗ ಕಟ್ಕೊಂಡ್ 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 ಅದ್ರಲ್ಲೇ ಸಂಸಾರ ಮಾಡ್ತಾ ಇದ್ವಿ.
ಹಾಂ ಹಾಂ
ಬಟ್ ಏನಂದ್ರೆ ಲಾಸ್ಟ್ಗೆ ಹದಿಮೂರನೇ ವರ್ಷ ಆದ್ಮೇಲೆ ನಾವ್ ಆ ಮನೆಗೇನು ಪೂಜೆ ಏನು ಮಾಡ್ಸಿರ್ಲಿಲ್ಲ ಅದುವರೆಗೂ.
ಹಾಂ ಹಾಂ ಓಕೆ. ಹಾಂ ಹಾಂ
ಗೃಹ ಪ್ರವೇಶ ಆ ತರ ಪೂಜೆ ಏನು ಮಾಡ್ಸಿರ್ಲಿಲ್ಲ.
ಹಾಂ
ಆಮೇಲೆ ಏನಾಯ್ತು ಅಂದ್ರೆ ಒಂದೊಂದ್ ದಿನಕ್ಕೆ ಈಗ ನಮ್ ಮಿಸ್ಸಸ್ಗೆ ಅವ್ರಿಗೆ ಕಿಚನ್ಗೆ ಹೋದಾಗ ಹಿಂದೆಯಿಂದ ಏನೋ ಬಂದಂಗ ಆಗೋದು, ದಿಢೀರಂತ ಅವ್ರು ಬೆಚ್ಚ ಬೀಳೋದು.
ಹಾಂ ಹಾಂ ಹ್ಞೂ ಹ್ಞೂ
ನನ್ ಮಗಳಿಗೂ ಅದೇ ತರ ಅನುಭವ. ಮಲಗಿದ್ದಾಗ ಮೇಲೆ ಯಾರೋ ಕುತ್ಕೊಂಡ್ಬಿಟ್ಟಂಗೆ ಫುಲ್ಲು ಇದಾಗೋದು.
ಹಾಂ ಹಾಂ
ಈ ತರ ಎಲ್ಲ ಇದ್ ಮಾಡ್ಕೊಂಬಂತು.
ಹಾಂ ಹಾಂ
ಮತ್ತೆ ಒಂದ್ಸಲ ನನ್ ಮಗ ನಮ್ಮ ತಾಯಿಗೆ ಅದೇ ತರ ಆಗ್ಬಿಟ್ಟು ಕಿಚ್ಚೋದು, ಅರ್ಚೋದು, ತುಂಬಾ ಗಲಾಟೆ ಮಾಡೋದು.
ಅರ್ಥ ಆಯಿತು.
ಹೆಂಗೆ ಅಂದ್ರೆ ಕೆಮ್ಮು ಕೆಂಪುಗೆ ರಕ್ತ ತರ ಆಗ್ಬಿಡೋದು ಆ ಎಮ್ಮ ಕಣ್ಣುಗಳು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ನೋಡಕ್ ಭಯ ಆಗೋದು, ಅಷ್ಟು ಭಯಂಕರ ಅರ್ಚಿದ್ದು ಕಿಚ್ಚಿದ್ದು ನಾವು ನೋಡೇ ಇರ್ಲಿಲ್ಲ.
ಅರ್ಥ ಆಯಿತು. ಹಾಂ
ಆಮೇಲೆ ಸರಿ ಅನ್ಬಿಟ್ಟು ಆ ತರ ಎಲ್ಲ ಆಗ್ತಾ ಇತ್ತು. ಇದೇನೋ ಏನೋ ಏನೋ ಅಂತ ನಮ್ಗೇನು ಅರ್ಥ ಆಗಿಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಅವರೇ ಹೇಳ್ತಾ ಇದ್ರು ನಮ್ ತಾಯಿ, ಏಯ್ ಏನೋ ಆಗಿದೆ ನಮ್ ಮನೆಗೆ, ಏನೋ ಆಗಿದೆ ನೋಡ್ಸು, ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ಅಂತ ಇದೆ ಆ ಯಮ್ಮನ್ ಬಾಯಲ್ಲಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದ್ ಆ ತರ ಡೈವರ್ಟ್ ಮಾಡಿಸ್ತಾ ಇತ್ತಂತೆ. ಆ ತರ ಇದ್ದಿದ್ ನೆಗೆಟಿವ್ ನೆಗೆಟಿವ್ಸು ಅದೆಷ್ಟಿತ್ತೋ ಏನೋ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಯಾಕಂದ್ರೆ ಓಪನ್ ಇರೋ ಮನೆಯಲ್ಲಿ ಗೃಹ ಪ್ರವೇಶ ಏನಕ್ ಮಾಡಿಸ್ತಾರೆ ಅಂತ ನನ್ಗೆ ಅದುವರೆಗೂ ಗೊತ್ತಿಲ್ಲ ಅದ್ರ ಪ್ರಾಮುಖ್ಯತೆ.
ಅರ್ಥ ಆಯಿತು. ಹಾಂ ಹಾಂ
ಆಮೇಲೆ ಸರಿ ಅನ್ಬಿಟ್ಟು ಅದುವರೆಗೂ ಇದು ನಡೆದು ಮೂರನೇ ವರ್ಷ ಮೂರು ವರ್ಷ ಆಯ್ತು ಈಗ.
ಹ್ಞೂ ಹ್ಞೂ.
ಈಗ ಪ್ರೆಸೆಂಟ್ಗೆ.
ಹಾಂ
ಆಗ ಏನಾಯ್ತು ಅಂದ್ರೆ ಸರಿ ಅನ್ಬಿಟ್ಟು ನಾನು ಅದಕ್ ಮೊದ್ಲೇನೆ ಹದಿನೈದು ದಿನ ಮೊದ್ಲೇನೆ ರಾಯರ ಮೇಲೆ ಭಕ್ತಿ ಇಟ್ಟು, ಅಂದ್ರೆ ಅಷ್ಟೊಂದು ಇದಿಲ್ಲ ರಾಯರ ಬಗ್ಗೆ ನನ್ಗೆ ಅಷ್ಟೊಂದು ಇದಿಲ್ಲ.
ಹಾಂ ಹಾಂ.
ಅಂದ್ರೆ
ನಿಮಗೆ ರಾಯರು ಯಾವ ರೀತಿ ಪರಿಚಯ ಆದರು, ಯಾವ ರೀತಿ ಮನೇಲಿ ಆರಾಧನೆ ಮಾಡ್ತಿದ್ದೀರಾ?
ಹಿಂಗೆ ಆಟೋಮೆಟಿಕ್ ಆಗಿ ಅವರೇ ನನ್ ಮನ್ಸಲ್ಲಿ ಬಂದಿದ್ದು, ನಾನೇನ್ ಅವ್ರನ್ನ ಇದು ಮಾಡಿಲ್ಲ.
ಹಾಂ ಹಾಂ.
ಆ ಇವ್ ಇವರೇ ಬೇಕು, ಇವ್ರು ನನ್ನ ಕಾಪಾಡ್ತಾರೆ ಅನ್ನೋ ಒಂದು ಇದು ಕೂಡ ನನ್ಗೇನು ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾಕೋ ಅವ್ರ ಮೇಲೆ ಒಲವಾಯ್ತು, ಇವ್ರು ನನ್ನ ಕಷ್ಟದಿಂದ ತೇರ್ಗಡೆ ಮಾಡ್ತಾರೆ ಅನ್ನೋದೊಂದು ಭರವಸೆ ಬಂತು.
ಅರ್ಥ ಆಯಿತು. ಹ್ಞೂ ಹ್ಞೂ.
ಸರಿ ಅನ್ಬಿಟ್ಟು ಯಾರ ಮಾತು ಕೇಳಿಲ್ಲ ನಮ್ಮ ಮನೇಲಿ. ಫಸ್ಟ್ ಹೋಗ್ಬಿಟ್ಟು ರಾಯರ್ದು ಒಂದು ಫೋಟೋ ತಗೊಂಬಂದ್ಬಿಟ್ಟೆ, ದೊಡ್ಡದು.
ಸರಿ. ಹಾಂ.
ಈಗ್ಲೂ ಅದೇ ಫೋಟೋನೇ ಇರೋದು ನಮ್ಮ ಮನೆಯಲ್ಲಿ. ಮೇನ್ ದೇವರಾಗಿ ರಾಯರ್ನ ಇಟ್ಟಿರೋದು ನಾನು.
ತುಂಬ ಸಂತೋಷ. ಹಾಂ.
ಆ ಅವ್ರನ್ನ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಮನೆಯಲ್ಲಿ ಎಷ್ಟೇ ಗಲಾಟೆ ಆಗ್ಲಿ ಏನೇ ಆಗ್ಲಿ ನಾನು ಮಾತ್ರ ಗುರುವಾರ ಪೂಜೆ ಅಂತೂ ನಿಲ್ಸ್ತಾನೆ ಇರ್ಲಿಲ್ಲ.
ಹ್ಞೂ ಹ್ಞೂ.
ಅಷ್ಟ್ ನೀಟಾಗಿ ಈ ಅವತ್ತು ಹಂಗೆ ಮಾಡ್ಕೊಂಬಂದೆ, ಈಗ್ಲೂ ಹಂಗೆ ಮಾಡ್ಕೊಂಡೆ ಹೋಯ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಈಗ ಅಂದ್ರೆ ಏಕಾದಶಿಗಳು ಅದು ಇದು ಇನ್ನು ಸ್ವಲ್ಪ ಜಾಸ್ತಿ ಆಯ್ತು.
ಸರಿ. ಹಾಂ
ಆಗ ಹಂಗೆ ಮಾಡ್ತಾ ಮಾಡ್ತಾ ಬರ್ತಾ ಇದ್ದೆ. ಒಂದ್ ದಿನ ಏನಾಯ್ತು, ಹಿಂಗೆ ಮಾಡ್ತಾನೆ ಇದ್ದೆ, ಏನಪ್ಪಾ ಹಿಂಗ್ ಹಿಂಗೆಲ್ಲ ನಡೀತಾ ಇದೆಯಲ್ಲ ಮನೆಯಲ್ಲಿ, ನೀನಿದ್ದು ಹಿಂಗ್ ಯಾಕೆ ನಡೀತಾ ಇದೆ ಅಂದ್ಬಿಟ್ಟು ಕಣ್ಣಲ್ಲಿ ಆಟೋಮೆಟಿಕ್ ಆಗಿ ಅವ್ರ ಮುಂದೆ ಪೂಜೆ ಮಾಡ್ತಾ ಇದ್ರೆ ನೋಡ್, ನನ್ಗೆ ಈಗೂ ಬರ್ತಾ ಇದೆ ಕಣ್ಣಲ್ಲಿ ನೀರು.
ಹಾಂ ಹಾಂ
ಆಟೋಮೆಟಿಕ್ ಆಗಿ ಕಣ್ ತುಂಬಾ ನೀರ್ ಬಂದ್ಬಿಟ್ಟು ಸುರಿತಾ ಇದೆ. ನನಗೆ ಅರ್ಥ ಆಗ್ತಾ ಇಲ್ಲ, ಅವ್ರ ಹತ್ರ ಏನು ಕೇಳಕ್ ಆಗ್ತಾ ಇಲ್ಲ ನನಗೆ.
ಹಾಂ ಹಾಂ ಹಾಂ.
ದೇವ್ರ ಮುಂದೆ ಕುತ್ಕೊಂಡು ಹಿಂಗೆ ಕಣ್ಣಲ್ಲಿ ನೀರ್ ಬರ್ತಾ ಇದೆ, ಅವ್ರು ಪೂಜೆ ಮಾಡಕ್ ಆಯ್ತಿಲ್ಲ ನನ್ನಿಂದ.
ಹ್ಞೂ ಹ್ಞೂ.
ಆ ತರ ಕೇಳ್ಕೊಂಡೆ ಅವ್ರಿಗೆ. ಸರಿ ಅನ್ಬಿಟ್ಟು ಅವತ್ತಿಲ್ಲ ಮುರ್ಸೋ ದಿನ ಬೆಳಗ್ಗೆನೆ ಬ್ರಹ್ಮ ಮುಹೂರ್ತದಲ್ಲಿ ಮೂರ್ ಗಂಟೆಗೆ ನನ್ನ ಮಗಳು ಈಗ ಡಿಗ್ರಿ ಥರ್ಡ್ ಇಯರ್ ಕಂಪ್ಲೀಟ್ ಮಾಡ್ತಾ ಇದ್ದಾಳೆ.
ಅರ್ಥ ಆಯಿತು. ಹಾಂ ಹಾಂ.
ಆ ಮಗುಗೆ ಕನ್ಸಲ್ ಬಂದ್ಬಿಟ್ಟು ರಾಯರ್ ಬಂದು ಬಾಗ್ಲಲ್ಲಿ ನಿಂತ್ಕೊಂಡಿದಾರಂತೆ.
ಅದ್ಭುತ. ಹಾಂ
ಆ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ನಿಂತ್ಕೊಂಡು,
ಹಾಂ.
ಹಿಂಗ ಹಿಂಗ ಆಯ್ತಲ್ಲ ಮಗಳೇ, ಹಿಂಗ ಹಿಂಗ ಆಯ್ತಲ್ಲ ಹಿಂಗ. ಈ ಹುಡುಗಿ ಗೊತ್ತಿಲ್ಲ ಯಾರು ಅವರು ಏನು ಅಂತಾನೆ ಗೊತ್ತಿಲ್ಲ, ಮುಖಾನು ಸ್ಪಷ್ಟವಾಗಿ ಇದ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆ ಕೆಂಪು ಕಾವಿ ಬಟ್ಟೆಯಲ್ಲಿ ಬಂದು ನಿಂತ್ಕೊಂಡಿದಾರೆ.
ಹಾಂ ಹಾಂ.
ಯಾರೋ ಒಬ್ರು ಸನ್ಯಾಸಿ ತರ ಇದಾರೆ ಇವ್ರು ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ
ಇವ್ರು ಯಾರು ಏನು ಅಂತ ನಮ್ ತಂದೆ ಪೂಜೆ ಮಾಡ್ತಾವ್ರ ರಾಯರಿಗೆ ಅನ್ನೋದೇನು ಭ್ರಮೆ ಏನು ಗೊತ್ತಾಗ್ಲಿಲ್ಲ, ಗೊತ್ತ ಗೊತ್ತಾಗ್ಲಿಲ್ಲಂತೆ.
ಹ್ಞೂ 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 ಹ್ಞೂ
ಆಮೇಲೆ ಆ ಮಗು ಏನ್ ಮಾಡ್ದೆ ಎಲ್ಲ ಕೇಳದಂತೆ, ಯಾಕೆ ನಮ್ಗೆ ಈ ತರ ಇದ್ ಮಾಡ್ತಾ ಇರೋದು, ಈ ಏನೇನೋ ಈ ತರ ಎಲ್ಲ ಆಗ್ತಾ ಇದೆ ಏನೋ ಅಂದಿದ್ಕೆ ಒಂದು ಟಿವಿಯಲ್ಲಿ ನೋಡ್ಸ್ದಂಗ್ ನೋಡ್ಸಿದ್ರಂತೆ ಎಲ್ಲಾನು.
ಹ್ಞೂ. ಓ. ಹಾಂ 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 ಹಾಂ
ನಿಮ್ಮ ನಿಮ್ಮ ಅಜ್ಜಿ ಇದು ದೊಡ್ಡೋರು ಅಂದ್ಬಿಟ್ಟು ನಿಮ್ಮ ಅಜ್ಜಿ ಇದ್ರ ಮೇಲೆ ಅದು ಇದಾಗಿದೆ, ನೆಗೆಟಿವ್ ಜಾಸ್ತಿ ಫೋರ್ಸ್ ಇದೆ.
ಹಾಂ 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 ಹಾಂ.
ನಾವು ಅದಕ್ ಮೊದ್ಲು ಮುನೇಶ್ವರನ್ಗೆ ನಾವು ವರ್ಷ ವರ್ಷನು ಬೆಟ್ಟದ ಮೇಲೆ ಇಲ್ಲಿ ಕೋಳಿ ಕುಯ್ಕೊ ಬರ್ತೀವಿ, ನಮ್ಗೆ ಅದು ಆನ್ವಾಯ್ತಿದೆ ವರ್ಷ ವರ್ಷನು ಪೂಜೆ ಮಾಡ್ಕೊಂಡು.
ಸರಿ. ಹಾಂ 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 ಹಾಂ
ಆ ಇದ್ರಲ್ಲಿ ಕೋಳಿ ಕುಯ್ಕೊಂಬಂದು ಅವತ್ತು ಮನೆಯಲ್ಲಿ ಮಾಡಿದ್ವಿ.
ಹಾಂ.
ನೀವು ಅದು ಮಾಡಬಾರ್ದಿತ್ತು ಕಂದ, ನೀವು ಮಾಡಿದ್ದು ತಪ್ಪಾಯ್ತು ಅಂತ ಹೇಳಿದ್ರಂತೆ.
ಹ್ಞೂ ಹ್ಞೂ ಹ್ಞೂ.
ಅದು ದೇವ್ರಿಗೆ ತಾನೇ ಕುಯ್ಕೊಂಬಂದಿದಂತೆ ಇವ್ರಿಗೆ ಕ್ವಶನ್ ಮಾಡ್ದಂತೆ ಅವ್ರಿಗೆ.
ಸರಿ.
ಅವರು ದೇವ್ರದಾಗ್ಲಿ ಯಾರ್ದಾಗ್ಲಿ ಮನೆಯಲ್ಲಿ ಅವತ್ತು ಮಾಡಬಾರ್ದಿತ್ತು, ಆ ನೆಗೆಟಿವ್ ಮೊದ್ಲಿಂದ ನಿಮ್ಗೆ ಈ ತರ ಇದ್ದಿದ್ದು, ಆ ಕೆಟ್ಟ ಶಕ್ತಿಗಳಿಗೆ ಇನ್ನ ಶಕ್ತಿ ಬಂತು.
ಹ್ಞೂ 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 ಹ್ಞೂ.
ಆಮೇಲೆ ಆಮೇಲೆ ಈ ಹುಡ್ಗಿಗೆ ಅರಿವಾಯ್ತಂತೆ.
ಇದನ್ನು ಯಾರು ಹೇಳಿದ್ದು ನಿಮಗೆ ಕೆಟ್ಟ ಶಕ್ತಿಗಳಿಗೆ ಫಲ ಬಲ ಬಂತು ಅಂತ ಇಲ್ಲಿ ಯಾರು ಹೇಳಿದ್ದು ನಿಮಗೆ?
ರಾಯರ ಹೇಳಿದ್ರಂತೆ ಅದಕ್ಕೆ ಬಲ ಬಂತು.
ರಾಯರು ಕನಸಲ್ಲಿ ಹೇಳಿದ್ದಾರೆ. ಹಾಂ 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 ಹಾಂ.
ಆ ಅದನ್ನ ಮಾಡಬಾರ್ದಿತ್ತು ನೀವು ಅವತ್ತೊಂದಿನ ಅಂತ ಹೇಳಿದ್ರಂತೆ.
ಹ್ಞೂ ಹ್ಞೂ
ಸ್ವಾಮಿ, ಅದು ದೇವ್ರಿಗೆ ಕುಯ್ಕೊಂಡ್ ಬಂದಿರೋದಲ್ವಾ, ಅದಕ್ಕೆ ನಾವು ಯಾವಾಗ ಮನೇಲಿ ಮಾಡ್ದಂಗ್ ಮಾಡ್ಬಿಟ್ವಿ ಅಂತ ಹೇಳ್ದಂತೆ.
ಹ್ಞೂ ಹ್ಞೂ ಹ್ಞೂ
ಸರಿ ಆಯ್ತು ಅಂದ್ಬಿಟ್ಟು ಒಂದೇ ಒಂದ್ ಹೆಜ್ಜೆ ಎತ್ತಿ ಮನೆಯಲ್ಲಿ ಇಡ್ರಿ ಅಂತ ಕೇಳ್ಕೊಂಡ್ಲಂತೆ.
ಹಾಂ ಹಾಂ
ಅವ್ರು ನಾನು ಬರಕ್ ಕೂಡ ಸ್ಥಳ ಇಲ್ಲಮ್ಮ, ಅಷ್ಟು ಇದಾಗಿದೆ ಮನೆಯಲ್ಲಿ, ನೀವ್ ಯಾರನ್ನಾದ್ರೂ ಕರ್ಸಿ ಪೂಜೆ ಮಾಡಿಸ್ಬಿಟ್ಟು ಮನೆ ಒಳಗಡೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಅವನು ಪ್ರತಿ ವಾರನೂ ಪೂಜೆ ಮಾಡ್ತಾನೆ, ಅಷ್ಟೇ ನಿಷ್ಠೆ ಭಕ್ತಿಯಿಂದನೂ ಮಾಡ್ತಾನೆ ಅವನ್ ಪೂಜೆ.
ಹ್ಞೂ ಹ್ಞೂ
ಅವನ್ ಪೂಜೆ ನನಗ್ ಸಲ್ತಾ ಇಲ್ಲ ಒಂದ್ ದಿನದ್ದನು.
ಹಾಂ ಹಾಂ ಹಾಂ
ಅವ್ರ ಮ ನಮ್ಮ ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ.
ತುಂಬ ಅದ್ಭುತ. ಹಾಂ ಹಾಂ ಹಾಂ
ಅವ್ರು ಮನೆ ದೇವ್ರ ಪೂಜೆ ಮಾಡ್ತಾ ಇರೋದು ಕೂಡ ಸಲ್ತಾ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಅವನಷ್ಟು ಇದರಿಂದ ಕಷ್ಟದಿಂದ ಪೂಜೆ ಮಾಡ್ತಾವನೆ, ಆದ್ರೂ ನಮ್ಗೆ ಸಲ್ತಾ ಇಲ್ಲ. ಇದಕ್ಕೆ ಕಾರಣ ಏನಂದ್ರೆ ಇದೆ, ನಾವೇ ಒಳಗಡೆ ಬರಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರಂತೆ.
ಹ್ಞೂ ಹ್ಞೂ ಶುಚಿ ಇರೋದ್ರಿಂದ ಮನೆ ಒಳಗಡೆ ಬರೋಕ್ಕಾಗಲ್ಲ ಅಂತ.
ಆಮೇಲೆ ಬರಕ್ ಆಗ್ತಾ ಇಲ್ಲ, ಆ, ಅದನ್ನ ಪೂಜೆ ಮಾಡ್ಸಿಲ್ಲಲ್ವಲ್ಲ ನಾವು ಮನೆಗೆ.
ಹಾಂ ಹಾಂ ಹೌದಾ ಹೌದು. ಹ್ಞೂ ಹ್ಞೂ
ಅದಕ್ಕೆ ಆಮೇಲೆ ಇದ್ಕೊಂಡು ಅವರು ಪಿಕ್ಚರ್ ತೋರ್ಸ್ದಂಗ್ ತೋರ್ಸಿದ್ರಂತೆ, ನನ್ ಮಗಳ್ ನನ್ ಮಗಳಿಗೆ ಹೆಂಗ್ ಅಟ್ಯಾಕ್ ಮಾಡಿದ್ರು ಅಂತ.
ಅದ್ಭುತ. ಹಾಂ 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 ಹ್ಞೂ ಹ್ಞೂ
ನನ್ ಮಗಳು ಮಲ್ಕೊಂಡಿದ್ರೆ ಬಂದು ಕತ್ತಿಸ್ಕೋದು, ಇದ್ ಮಾಡೋದು, ಎಲ್ಲಾದ್ರೂ ಮುಡ್ಕುಗಳಲ್ಲಿ ಕಪ್ಪುಗೆ ಹಿಂಗ್ ನಿಂತ್ಕೊಂಡಿರೋದು, ಗಪ್ ಅನ್ಸ್ ಹಾ ಯಾರೋ ಯಾರೋ ತಿರ್ಗಿ ನೋಡಿದ ತಕ್ಷಣ ಪಟ್ಟಂತ ಯಾರು ಇರಲ್ಲ.
ಹ್ಞೂ ಹ್ಞೂ ಮನೆ ಒಳಗಡೆ ಮೂಲೆ ಮೂಲೆಲೆ. ಹ್ಞೂ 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 ಹ್ಞೂ
ಸೇಮ್ ಕಾಂಚನ ಸಿನಿಮಾದಲ್ಲಿ ಮಾಡ್ದಂಗೆ ಆ ತರ ಇದು ಭಯಂಕರ ಇದು.
ಹ್ಞೂ
ಮತ್ತೆ ಕಿಚನ್ಗೆ ಹೋದ್ರೆ ಸಾಕು, ಆಟೋಮೆಟಿಕ್ ಆಗಿ ನಾವ್ ಯಾರು ಇಲ್ಲ ಅಂದ್ರೆ ಪಾತ್ರೆಗಳು ಇವು ಎಲ್ಲ ಗ್ಲಾಸುಗಳು ಇದ್ದಕ್ಕಿದ್ದಂಗೆ ಅದಷ್ಟಕ್ಕದೇ ಬಿದ್ದೋಗೋದು, ಗಾಳಿನಿಲ್ಲ ಏನೂ ಇಲ್ಲ, ಆಟೋಮೆಟಿಕ್ ಆಗಿ ಬಿದ್ದೋಗೋದು.
ಅರ್ಥ ಆಯಿತು. ಹಾಂ
ಮತ್ತೆ ಒಂದ್ಸಲಿ ನನ್ ಮಗ ಬಂದ್ಬಿಟ್ಟು ಮಧ್ಯಾಹ್ನ ಕಾಲೇಜಿಂದ ಬಂದು ಮನೇಲಿ ಕುತ್ಕೊಂಡು ಗೇಮ್ ಆಡ್ತಾ ಇದ್ನಂತೆ.
ಹ್ಞೂ ಹ್ಞೂ
ನಮ್ ತಾಯಿ ಬಂದ್ಬಿಟ್ಟು, ಏಯ್ ಫಸ್ಟ್ ಮನೆ ಮೇಲೆ ಅವ್ರು ಬಂದವ್ರೆ ಗಲಾಟೆ ಮಾಡ್ತಾವ್ರೆ, ಹೋಗೋ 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 ಅಂದ್ರಂತೆ.
ಹ್ಞೂ ಹ್ಞೂ
ಆ ನೆಗೆಟಿವ್ಸ್ ಆ ಅಮ್ಮನ್ಗೆ ಪ್ರೇರೇಪಿಸ್ತಾ ಇದೆ. ಆ ಅಮ್ಮ ಹಂಗ ಹೇಳ್ತಾವ್ರಂತೆ ಅವನ್ಗೆ.
ಅರ್ಥ ಆಯಿತು. ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ನ್ ಹಿಂಗೆ ಏನೋ ದೇವ್ರ ದಯ ಅವತ್ತು ಅವ್ನ್ ಇದ್ ಮಾಡ್ಬಿಟ್ಟು ಮೇಲಕ್ ಹೋಗಿಲ್ಲಂತೆ. ಅವತ್ತು ಗಾನ ಅವ್ನ್ ಹೋಗಿದ್ರೆ ಅವ್ನಿಲ್ಲ ಅಂತ ಪ್ರಾಣ ಸಮೇತ.
ಹಾಂ ಹಾಂ ಓ
ಹಾ ಅವನು ಸತ್ತೋಗ್ಬಿಡ್ತಾ ಇದ್ದ ಅವತ್ತು ಹೋಗ್ದಿದ್ದು ಅವನ್ ಪೂರ್ವ ಪುಣ್ಯ ಅಂತೇಳಿ ಅವರೇ ಹೇಳ್ತಾವ್ರಂತೆ.
ಹ್ಞೂ
ರಾಯರ್ ಹೇಳ್ತಾ ಇರೋದೇ ಇದೆಲ್ಲ ಸ್ಟೋರಿ ನನ್ ಮಗಳಿಗೆ.
ಹ್ಞೂ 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 ನೋಡಿ ಎಷ್ಟು ಮಟ್ಟಿಗೆ ರಾಯರ ಅನುಗ್ರಹ ಮನೆಗಾಗಿದೆ ನಿಮ್ಮ ಪೂಜೆಯಿಂದ.
ಹೋಗ್ಬಾರ್ದಿತ್ತು, ಆಗಿದೆ ನೋಡ್ರಿ.
ಹ್ಞೂ ಹ್ಞೂ
ಸುಮಾರು ಹಾಫ್ ಅನ್ ಅವರ್ ಮುಕ್ಕಾಲ್ ಅವರ್ ಕಾನ್ವರ್ಸೇಷನ್ ನಡೆದಿದೆ ಇವ್ರಿಬ್ರಿಗೂನು, ನನ್ ಮಗಳಿಗೆ ಮತ್ತೆ ರಾಯರ್ಗೆ.
ಹ್ಞೂ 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 ತುಂಬ ಅದ್ಭುತ.
ಆಮೇಲೆ ಈ ತರ ತಿರ್ಗಾ ನಿಮ್ ತಂದೆಗೆ ನಮ್ ತಾಯಿನೇ ಕೂಗಿದ್ರು. ಇದು ನನ್ ನನ್ನ ಅನುಭವ.
ಹ್ಞೂ ಹ್ಞೂ ಹ್ಞೂ
ನನ್ನ ಹೆಂಡ್ತಿದಾಯ್ತು, ನನ್ ಮಗಳ್ದು ಆಯ್ತು, ಈಗ ನನ್ ಮಗಂದು ಆಯ್ತು, ಈಗ ನಂದು.
ಹ್ಞೂ
ರೂಮಲ್ಲಿ ಒಂದ್ಸಲ ಕರೆಂಟ್ ಹೊಟ್ಟೋಗಿತ್ತು ಹಿಂಗೆ.
ಸರಿ. ಹಾಂ
ಈ ಕಡೆ ನೀವು ಬಲಗಡೆ ಸೈಡು ಒಂದ್ಸಲಿ ಇದು ಹಸು ಮನೆ ಇದೆ ಒಂದು ನೋಡ್ರಿ ಅಂತ ಹೇಳಿದ್ರಿ ನೀವು ಒಂದ್ಸಲಿ, ಅದು ಇನ್ನೊಂದ್ಸಲಿ ಮಾತಾಡೋಣ.
ಹ್ಞೂ ಹಾಂ ಹಾಂ ಹಾಂ
ಆ ಆ ಕಡೆ ನಮ್ ತಾಯಿ ಇಲ್ಲಿ ಇಲ್ಲೇನೋ ಐತೆ ನೋಡು ಅಂದ್ರು.
ಹ್ಞೂ ಹ್ಞೂ
ರೈಟ್ ಸೈಡ್ ನೋಡಿದ್ರೆ ಏನು ಕಾಣಿಸಿಲ್ಲ.
ಹಾಂ
ಆ, ಆಮೇಲೆ ಈ ಈ ಕಡೆ ಇಲ್ಲ, ಈ ಕಡೆ ನೋಡು ಅಂದ್ರು. ನಮ್ ತಾಯಿ ಅಲ್ಲೇ ಕುಂತ್ಕೊಂಡಿದ್ದಾರೆ ಮಂಚದ ಮೇಲೆ.
ಹಾಂ ಹಾಂ.
ನಾನು ಕಿಟಕಿ ಅಲ್ಲಿ ಈ ಕಡೆ ತಿರುಗಿ ನೋಡಿದ್ದಷ್ಟೇ, ಪಟ್ ಅಂತ ಎಷ್ಟು ಫೋರ್ಸ್ ಆಗಿ ಬಂತು ನನ್ನ ಹಿಂದೆ ಗಾಳಿ ಅಂದ್ರೆ, ಆ ಕಡೆ ಕಟ್ಟಿದ್ದು ಒಂದು ಕರು ಒಂದು ಹಸು ಎರಡು ಬೆದರ್ಬಿಡ್ತು ಗುರುಗಳೇ.
ಹ್ಞೂ ಹ್ಞೂ.
ಸತ್ಯವಾದ ಮಾತು, ನನ್ಗೆ ಈಗ್ಲೂ ಮೈ ಜುಮ್ ಅಂತ.
ಓ ಹ್ಞೂ ಹ್ಞೂ ಹ್ಞೂ. ನೀವು ಹೇಳ್ತಾ ಇದ್ರೆ ನನಗೇನೆ ವೈಬ್ರೇಷನ್ ಇದೆ ಅದು, ಅಷ್ಟು ವಿಚಿತ್ರ.
ಹಂಗ ಹಂಗ ಹಂಗೆ ಅಟ್ಯಾಕ್ ಮಾಡ್ತು. ಹ್ಮ್, ನಿಮ್ಮ ತಂದೆ ಮೇಲೆ ಹಂಗ ಅಟ್ಯಾಕ್ ಮಾಡ್ತು.
ಹ್ಞೂ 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 ಹ್ಞೂ.
ಆದ್ರೂ ಅವ್ನ್ಗ್ ನಾವಿರೋದ್ರಿಂದ ಏನು ಇದಾಗದೆ ಅಷ್ಟು ಮಾತ್ರ ಅವತ್ತು ಔಟ ಹೊರಟೋಯ್ತಂತ ಹೊರಗಡೆ.
ಹಾಂ ಹಾಂ.
ಹೊರಟೋಗಿ ಮತ್ತೆ ಒಳಗಡೆ ಬರೋದು ಹೊರಗಡೆ ಹೋಗೋದು ಹಿಂಗೆ ಆಗ್ತಾನೆ ಇತ್ತು.
ಹ್ಞೂ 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 ಹ್ಞೂ
ಸರಿ ಅಂದ್ಬಿಟ್ಟು ಆವತ್ತಿಂದಾನೆ ಆ, ಇನ್ನ ಅವರು ಹೇಳಿ ಹೋದ್ಮೇಲೆ ಹದಿನೈದು ದಿನಕ್ಕೆಲ್ಲ
ಹ್ಞೂ ಹ್ಞೂ
ಇವ್ರನ್ನ ಕರ್ಸಿ, ಪುರೋಹಿತರನ್ನ ಕರ್ಸ್ಬಿಟ್ಟು ಇದು ಮಾಡಿ ಪೇಂಟಿಂಗ್ ಗೀಂಟಿಂಗ್ ಎಲ್ಲ ಮಾಡ್ಬಿಟ್ಟು ಮತ್ತೆ ಕಂಪ್ಲೀಟ್ ಆಗಿ ಪೂಜೆ ಎಲ್ಲ ಮಾಡಿಸಿ ಮನೆಗೆ
ಹ್ಞೂ. ಹಾಂ. ಹ್ಞೂ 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 ಹ್ಞೂ
ಆ ರಾಯನ್ನೇ ಮೇನ್ ಇದ್ರಾಗ ಕುಂಡ್ರಿಸಿ ಎಲ್ಲ ಇದ್ ಮಾಡ್ಬಿಟ್ಟು ಶಾಂತಿ ಮಾಡಿಸಿದ್ವು ಮನೆಗೆಲ್ಲ.
ಹ್ಞೂ ಹ್ಞೂ
ಮತ್ತೆ ಆಮೇಲೆ ಮತ್ತೆ ನಿಮಗ್ ಕಾಲ್ ಮಾಡಿದ್ವಿ.
ಹ್ಞೂ ಹ್ಞೂ
ಅದೇ ಹೆಂಗ ರಾಯರೇ ನಿಮ್ಮ ಇದು ಹಿಡ್ಕೊಟ್ಟಿದ್ದೇನ ನಾನ್ ಬೇಜಾನ್ ಯೂಟ್ಯೂಬ್ಗಳಲ್ಲಿ ಬೇಜಾನ್ ಜನ ಯಾರ್ಯಾರೋ ಏನೇನೋ ಹೇಳ್ತಾ ಇರ್ತಾರ ಬಿಡ್ರಿ, ರಾಯರ ಹೆಸರು ಇಟ್ಕೊಂಡು ಆ ತರ ಜ್ಯೋತಿಷ್ಯ ಮಾಡ್ಕೊಂಡು ಮೋಸ ಮಾಡೋರು ಜಾಸ್ತಿ ಜನ ಇದಾರೆ.
ಹ್ಞೂ ಹ್ಞೂ. ಕರೆಕ್ಟ್.
ಅದೆಲ್ಲ ಏನೋ ಇದಾಗಿಲ್ಲ, ಏನೋ ನಿಮ್ ಬಗ್ಗೆ ನನ್ಗೆ ಒಲವು ಬಂತು ಸಾಕ್.
ನನ್ನ ಒಂದು ಮಧ್ಯದಲ್ಲಿ ಒಂದು ಮಾತಾಡ್ತೀನಿ, ನನ್ನ ಒಂದು ಅನುಭವ ಹೇಳ್ತೀನಿ ಸರ್ ನಾನು.
ಹಾ
ಯಾಕಂದರೆ ನಾನು ಹುಟ್ಟಿದ ಹುಟ್ಟಿದಾಗ ನನಗೆ ನನ್ನ ತಂದೆ ತಾಯಿ ಹೆಸರಿಟ್ಟಿದ್ದು ಗುರುರಾಜ ಅಂತ.
ಹಾ ಹಾ ಹ್ಮ್
ಆ ಹೆಸರು ಕೂಡ ನಂದಲ್ಲ.
ಹ್ಮ್
ಇವತ್ತವರೆಗೂ ಇಷ್ಟು ವರ್ಷ ಆದ್ರೂ ಇಷ್ಟು ವಯಸ್ಸಾದರೂ ನನಗೆ ಆ ಹೆಸರಲ್ಲೇ ನಾನು ಗುರುತಿಸ್ಕೊಳ್ತಾ ಇದ್ದೀನಿ ಹೊರಗಡೆ ಅಂತಂದರೆ ಆ ಹೆಸ್ರಿಗೂ ನಾನು ಋಣ ತೀರ್ಸೋಕ್ಕಾಗಲ್ಲ, ರಾಯರಿಗೂ ಋಣ ತೀರ್ಸೋಕ್ಕಾಗಲ್ಲ ನಾನು.
ಹ್ಮ್ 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 ಆಗಲ್ಲ.
ಆ ಹೆಸರು ಇಟ್ಕೊಂಡಾಗ ಅದಕ್ಕೆ ಏನು ನಾವು ನ್ಯಾಯವಾಗಿ ನಾವೊಂದು ಮಾಡಬೇಕಾಗತ್ತೆ, ಧರ್ಮದ ಕೆಲಸ ಮಾಡಬೇಕಾಗತ್ತೆ ಅನ್ನೋದು ತುಂಬ ಮುಖ್ಯ. ಯಾವಾಗಲೂ ಅದು ನೆನಪಲ್ಲಿ ಇಟ್ಕೋಬೇಕು. ನಾವು ಯಾರ ಹೆಸರು ಇಟ್ಕೊಂಡಿದ್ದೀವಿ, ಬೈಕೊಂಡ್ರೆ ಈ ಹೆಸರನ್ನ ಬೈಕೊಳ್ತಾರಲ್ಲ, ಆ ಹೆಸರು ಬೈಕೊಂಡಾಗ ಯಾರಿಗೆ ಹೋಗುತ್ತದು, ಆ ಬೈಗುಳಗಳು ಯಾರಿಗೋಗುತ್ತೆ, ಅದನ್ನ ನಾವು ತರಬಾರ್ದು ಅಂತ ಅನ್ನೋದು ಅನ್ಸುತ್ತೆ ನಮ್ಗೆ ಯಾವಾಗಲೂ.
ಹೌದು ಹೌದು ಹೌದು. ಹಾ
ಹಾಂ, ಈಗ ಹೇಳಿ ಸರ್ ನೀವು.
ಆಮೇಲೆ ಅಷ್ಟೆಲ್ಲ ಇದಾಯ್ತು.
ಹ್ಞೂ ಹ್ಞೂ.
ಮತ್ತೆ ಸೇಮ್ ಅವ್ರು ಯಾವ್ಯಾವ ತರ ಹೇಳಿದ್ರು ಇದನ್ನ ಪೂಜೆ ಮಾಡ್ಬಿಟ್ಟು ಈ ತರ ಮಾಡ್ಕೊಳ್ಳಿ, ಆ ಇದಾಗುತ್ತೆ.
ಹಾಂ ಹಾಂ.
ಆಮೇಲೆ ನಾನು ಒಳಗಡೆ ಬರ್ತೀನಿ, ಮನೆ ಒಳಗಡೆ ಒಂದೊಂದಾಗಿ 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 ಎಲ್ಲ ಕಳ್ ಕತ್ತರಿಸ್ದಂಗೆ ಹೋಗ್ತಾ ಇರುತ್ತೆ ಇದೆಲ್ಲ ಈ ತರ ಇದೆಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ.
ಆಮೇಲೆ ಮತ್ತೆ ನಿಮ್ಗೆ ಏನೋ ನನ್ ಮನ್ಸು ಫುಲ್ ಇಡಿಸ್ಬಿಡ್ತು. ನಿಮ್ನ ನೋಡಿದ ತಕ್ಷಣ ಡೈರೆಕ್ಟ್ ಆಗಿ ಒಂದು ವಿಡಿಯೋ ಕೂಡ ಒಂದು ಹತ್ತು ಸೆಕೆಂಡ್ ಕೂಡ ನೋಡ್ಲಿಲ್ಲ. ಏನೋ ನಿಮ್ ನೋಡಿದ ತಕ್ಷಣ ನನ್ಗೆ ಮನ್ಸು ಬಂತು, ಇವ್ರು ನಾನು ಕಾಲ್ ಮಾಡ್ಲೇಬೇಕು, ನನ್ನ ಇದನ್ನೆಲ್ಲ ಹೇಳ್ಕೋಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ಕಾಲ್ ಮಾಡಿದೆ.
ಹ್ಞೂ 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 ಹ್ಞೂ.
ಅದೇನೋ ನನ್ನ ಅದೃಷ್ಟ ಫಸ್ಟ್ ಕಾಲ್ಗೆ ತೆಗೆದ್ಬಿಟ್ರಿ ನೀವು ಅವತ್ತು.
ರಾಯರ ಅನುಗ್ರಹ ಸರ್ ಅದಕ್ಕೂ.
ಹಾ ಆಮೇಲೆ ತೆಗೆದ ತಕ್ಷಣ ನಿಮ್ಗೆಲ್ಲ ಬಿಡಿಸಿ ಹೇಳ್ದೆ.
ಹ್ಞೂ
ನಾನು ನಮ್ಮ ಮಿಸ್ಸಸ್ ಪಕ್ಕದಲ್ಲೇ ಕುಂತ್ಕೊಂಡು ಎಲ್ಲ ಓಪನ್ ಆಗಿ ನಿಮ್ಗೆ ಹೇಳಿದ್ವಿ ಏನೇನ್ ನಡೀತು, ಅನುಭವ ಏನು ಎತ್ತ ಅಂತ.
ಹ್ಞೂ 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 ಹ್ಞೂ
ನೀವೆಲ್ಲ ಇದಿದೆ ಇಂಥ ಡೇಟ್ ಇಂಥ ಡೇಟ್ಗೆ ನಾನೇ ಕಾಲ್ ಮಾಡ್ತೀನಿ ಅಂತ ನೀವ್ ಹೇಳಿದ್ರಿ.
ಹ್ಮ್ ಹ್ಮ್
ಸರ್ ಅನ್ಬಿಟ್ಟು ಅವತ್ತು ಕಟ್ ಮಾಡಾಕಿದ್ರಿ. ಮತ್ತೆ ಇನ್ನೊಂದ್ಸಲಿ ಫೋನ್ ಮಾಡಿದ್ರಿ ನೀವೇ.
ಹ್ಮ್ ಹ್ಮ್
ಆಗ್ಲೂ ನನ್ನ ಮನೆಯಲ್ಲೇ ಇದ್ದೆ, ನಮ್ಮ ಮಿಸ್ಸಸ್ ನಾನು ಕುಂತ್ಕೊಂಡು ಲೌಡ್ ಸ್ಪೀಕರ್ ಇಟ್ಕೊಂಡು ಕೇಳಿದ್ವಿ.
ಹ್ಮ್
ಕ್ಲಿಯರ್ ಆಗಿ ನಮ್ಗೆ ಏನೇನ್ ನಡೀತೋ, ಏನೇನ್ ಅನುಭವ ಆಯ್ತೋ, ನಮ್ದೇನ್ ಅನುಭವ ಆಯ್ತೋ ಅದೆಲ್ಲ ನಿಮ್ಗೆ ಹೇಳಿದ್ವಿ.
ಹಾಂ ಹಾಂ
ನೀವ್ ಏನೇನ್ ನಡೀತಾ ಇದೆ ಅದೆಲ್ಲ ಕ್ಲಿಯರ್ ಆಗಿ ಕಣ್ಣು ಕಟ್ದಂಗ್ ನೀವು ಹೇಳಿದ್ರಿ.
ಹ್ಮ್ ಹ್ಮ್ ಹ್ಮ್
ಆ ಎಲ್ಲ ಕ್ಲಿಯರ್ ಕರೆಕ್ಟ್ ಆಗಿತ್ತು ನನ್ ಪಿಕ್ಚರ್, ಇದೇ ನಡೆದಿದ್ದು ಇದೇ ಆಗಿದ್ದು ಕರೆಕ್ಟ್ ಆಗಿ ಹೇಳಿದ್ರೆ ನನಗೂ ಹಂಗೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಸರಿ ಅನ್ಬಿಟ್ಟು ಮತ್ತೆ ಇನ್ನೊಂದ್ಸಲಿ ರಾಯರ್ನ ಇನ್ನ ಹತ್ರ ಆಗುವಂತದ್ದು ಇದು ಉಪವಾಸಗಳು ಯಾವಾಗ ಮಾಡ್ಬೇಕು, ರಾಯರ್ಗೆ ಇನ್ನ ಅತಿ ಪ್ರೀತಿವಾದ ಪೂಜೆಗಳು ಯಾವ್ಯಾವ ತರ ಮಾಡ್ಬೇಕು ಇದ್ ಮಾಡ್ಕೊಡ್ತೀನಿ ನಿಮ್ಗೆ, ಆ ಇದ್ ಮಾಡ್ಕೊಂಡು ಹೋಗ್ತಾ ಇರಿ ಹಂಗೆ ರಾಯರ್ ನಂಬ್ಕೊಂಡು ಅವ್ರು ಒಳ್ಳೆ ದಾರಿ ತೋರಿಸ್ತಾರೆ ಅಂತ ನೀವ್ ಹೇಳಿದ್ರೆ ಅದೇ ಪ್ರಕಾರ ಇವತ್ತು ಮಾಡ್ಕೊಂಡೇ ಬರ್ತಾ ಇದೀವಿ.
ಹ್ಮ್ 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 ಹ್ಮ್
ರಾಯರ್ ಒಳ್ಳೆ ಅನುಗ್ರಹ ಆಗಿದೆ. ಮತ್ತೆ ಅಲ್ಲಿಂದ ಆಚೆಗೆ ನಮ್ ತಾಯಿಗೆ ಮಾತ್ರ ಸ್ವಲ್ಪ ಸ್ವಲ್ಪ ಬ್ಲರ್ ಬ್ಲರ್ ಆಗಿ ಆ ತರ ಇದು ಕಾಣಿಸೋದು, ಅದ ಆ ತರ ಮಾತಾಡೋದು ಆ ತರ ನಡೀತೆ.
ಹ್ಮ್ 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 ಹ್ಮ್
ಮತ್ತೆ ಬಿಟ್ರೆ ಮನೆಯಲ್ಲಿ ಎಲ್ಲಿ ಒಂದು ಪಿನ್ನಷ್ಟು ಇದಾಗೋದಾಗ್ಲಿ, ನಾನು ಗುರುವಾರ ಪೂಜೆ ಮಾಡ್ತಾ ಇದ್ರೆ ಆಟೋಮೆಟಿಕ್ ಆಗಿ ಕಣ್ಣಲ್ಲಿ ನೀರು ಸುರಿತದೆ ಪಟ್ ಪಕ್ಕ.
ಹ್ಮ್ ಹ್ಮ್ ಹಾಂ ಹಾಂ
ಈ ಯಾವಾಗ್ಲೂ ಯಾವಾಗನ ಪೂಜೆ ಮಾಡ್ಲಿ ಸುರಿಯುತ್ತೆ. ಆಗ ನಾನು ಅನ್ಕೊಳೋದು ರಾಯರು ಈಗ ಬಂದಿದ್ದಾರೆ, ನನ್ನ ನೋಡ್ತಾ ಇದ್ದಾರೆ, ನನ್ನ ಮುಂದೆನೆ ಕುಂತಿದ್ದಾರೆ, ನನ್ಗೆ ಇದು ಅನುಭವ, ಸ್ಪಷ್ಟ ಅನುಭವ.
ಹೌದಾ? ನೀವು ಹೇಳ್ತಾ ಇದ್ರೆ ನನ್ನ ಮೈ ಕಂಟಿನ್ಯೂಸ್ ಆಗಿ ಜುಮ್ ಅಂತ ಇದೆ. ಏನಂತಂದರೆ ನೋಡಿ, ಒಬ್ಬ ಒಬ್ಬರು ಗುರು ಆ ಶಿಷ್ಯನ ಒಂದು ಬ ಬಾಂಧವ್ಯ ಎಷ್ಟು ಮಟ್ಟಿಗೆ ಇರ್ತದಂದರೆ, ಆ ಗುರುನ ಆ ವಾರದಲ್ಲಿ ಆರಾಧನೆ ಮಾಡುವಾಗ ಒಳಗಡೆ ಇರೋ ಆತ್ಮ ಅದು ಏನೋ ಖುಷಿಗಳತ್ತೆ.
ಹ್ಮ್ ಹಾ
ಇಂಥ ಗುರು ಜೊತೆಗಿರ್ಬೇಕು ನಾವು, ಇವ್ರ ನೆರಳಲ್ಲಿ ಬದುಕ್ಬೇಕು ನಾವು ಅಂತ ಅದು ಆಸೆ ಪಡುತ್ತಲ್ಲ, ಆವಾಗ ಕಣ್ಣೀರು ಖುಷಿಯಿಂದ ಬರುತ್ತೆ ಕಣ್ಣೀರು.
ಹೌದು ಗುರುಗಳೇ, ನಾನು ಎಲ್ಲೆಲ್ಲೋ ದೇವಸ್ಥಾನಗಳು ಎಂತ ಎಂತ ಪವರ್ಫುಲ್ ಹೇಳಿದಾರೆ, ಎಲ್ಲ ದೇವಸ್ಥಾನಗಳು ಸುತ್ಕೊ ಬಂದಿದ್ದೀನಿ ನಾನು, ನೋಡಿದೀನಿ.
ಹ್ಞೂ ಹ್ಞೂ ಹ್ಞೂ
ಟ್ರಿಪ್ಗಳು ಟೂರಿಸಂ ಎಲ್ಲ ಜಾಸ್ತಿ ಮಾಡ್ತೀನಿ ನಾನು. ಎಂತೆಂತ ದೇವಸ್ಥಾನಕ್ಕೂ ಹೋಗಿದ್ದೀನಿ.
ಹ್ಞೂ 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 ಹಾಂ ಹಾಂ
ನನ್ಗೆ ಅಷ್ಟು ಅನುಭವ ಅಂದ್ರೆ ನನ್ನ ಮುಂದೆ ಕುಂತ್ಕೊಂಡು ದೇವರೇ ನನ್ ಕಷ್ಟ ಕೇಳ್ತಾ ಇದಾರೆ, ನನ್ನ ನೋಡ್ತಾ ಇದಾರೆ ಅನ್ನೋ ಫೀಲಿಂಗ್ ನನ್ ನನ್ ಮನೆಯಲ್ಲೇ ಬಂದಿದ್ದು.
ಹ್ಞೂ ಹ್ಞೂ
ರಾಯರ ಮುಂದೆ ಕುಂತ್ಕೊಂಡಾಗ್ಲೇ ನನ್ಗೆ ಬಂದಿದ್ದು.
ಹ್ಞೂ ಹ್ಞೂ
ಆಟೋಮೆಟಿಕ್ ಆಗಿ ಮನಸ್ಸು ಒಳಗಿಂದ ನೀರ್ ಬರ್ತಾ ಇದೆ ಅಂದ್ರೆ ಕಣ್ಣಲ್ಲಿ ನನ್ಗಿದೆ, ಇದು ಸತ್ಯ, ಇವ್ರು ಇದಾರೆ ನನ್ನ ಮುಂದೆ, ನಾನು ನೋಡ್ತಾ ಇದಾರೆ, ನಾನು ಹೇಳೋದೆಲ್ಲ ಕೇಳ್ತಾ ಇದಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಆದ್ರೂ ನನ್ನ ಪೂರ್ವ ಕರ್ಮ ಏನಿದೆಯೋ ಗೊತ್ತಿಲ್ಲ, ಅದಕ್ಕೆ ನಿಧಾನವಾಗಿ ಕೆಲ್ಸಗಳು ಆಗ್ತಾ ಇದೆ. ಅಂತೂ ರಾಯರ್ ನನ್ ಕೈ ಬಿಟ್ಟಿಲ್ಲ, ನನ್ ಜೊತೆಯಲ್ಲೇ ಇದಾರೆ.
ಹ್ಞೂ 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 ಹ್ಞೂ
ನನ್ನ ಮಗಳಂತೂ ಅವತ್ತಿಂದ ಆಚೆಗೆ ನೀವ್ ಹೇಳಿದ್ರಿ ಒಂದ್ಸಲ ಹಂಗೆ, ನೀವು ಬೇರೆ ಫ್ರೆಂಡ್ಸು ಅದು ಇದು ಎಲ್ಲ ಬಿಟ್ಟು ತಂದೆ ತಾಯಿ ನೋಡಿರೋ ಅಂತ ಒಂದು ಸಂಬಂಧ ಇದ್ ಮಾಡ್ಕೊಂಡ್ರೆ ರಾಯರ್ ಕೃಪೆಯಿಂದ ಎಲ್ಲ ಒಳ್ಳೇದಾಗುತ್ತೆ ಅಂತ.
ಹ್ಞೂ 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 ಹ್ಞೂ
ಅದೇ ತರ ಮೈಸೂರಿಂದ ಒಬ್ರು ಕಾಲ್ ಮಾಡಿದ್ರು, ಈಗ್ಲೂ ಲೈವ್ ಅಲ್ಲೇ ಇದಾರೆ ಅವರು.
ಹ್ಞೂ ಹ್ಞೂ ಹೌದ್ರಾ? ಹಾಂ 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 ಕಾಂಟ್ಯಾಕ್ಟಲ್ಲಿದ್ದಾರೆ, ಓಕೆ.
ಲೈವ್ ಅಲ್ಲಿ ಅಂದ್ರೆ ನಮ್ ಕಾಂಟ್ಯಾಕ್ಟ್ ಅಲ್ಲಿ ಇದಾರೆ.
ಹಾಂ.
ಆ ಅವರು ಚೆನ್ನಾಗಿರೋರು, ಅವ್ರು ರಾಜ್ಕುಮಾರ್ ಕುಟುಂಬಸ್ಥರು ಸಂಬಂಧದವರು ಅವರು.
ಹ್ಞೂ ಹ್ಞೂ ಓ ಅದ್ಭುತ. ಹಾಂ.
ಅಂತವರು ಅಂತವ್ರು ಕಾಲ್ ಮಾಡ್ಬಿಟ್ಟು ಆ ರಾಯರು ನಮಗ್ ತೋರ್ಸ್ಕೊಟ್ಟಿರೋ ದಾರಿ ಇದೇ ಹುಡುಗಿ ಬೇಕು ಅಂತ ಹೇಳ್ಬಿಟ್ಟು ಈಗ ಪ್ರೆಸರ್ ಮಾಡ್ತಾ ಇದಾರೆ.
ಹ್ಞೂ ಹ್ಞೂ
ಅಂದ್ರೆ ಅವ್ರ ಐಶ್ವರ್ಯಕ್ಕೆ ನಾವು ತೂಕಕ್ ಆಗ್ತಾ ಇಲ್ಲ ಅಂತ ಒಂದು ಸಂಬಂಧನ ದೇವ್ರು ತಗ್ಲಾಕ್ಬಿಟ್ಟಿದಾರೆ.
ಹೌದು.
ನನ್ ನನ್ಗೆ ಇದು ಸತ್ಯ, ಇದು ರಾಯರ ತಗ್ಲಾಕಿರೋದು, ಬೇರೆ ಯಾರು ಅಲ್ಲ,
ಹ್ಞೂ ಹ್ಞೂ ಕರೆಕ್ಟ್ ಸರ್.
ಅವರೇ ಇದ್ ಮಾಡಿರೋದು.
ಅವತ್ತಿಗೆ ಬಾಯಲ್ಲಿ ಏನು ಹೇಳಿಸ್ಬೇಕಾಗಿತ್ತು ನನಗೆ ಅದು ಹೇಳಿಸಿದ್ರು. ಅಲ್ಲಿ ಏನಾಗಬೇಕಾಯ್ತೋ ಅದು ಆಗ್ತಾಯಿದೆ.
ಹಾ ಹಾ ನೀವ್ ಏನ್ ನೀವೇನ್ ಹೇಳಿದ್ರು ಅದೇ ತರವಾಗಿ ಅವ್ರು ಅವ್ರಾಗ ಅವರೇ ದೊಡ್ಡ ಕುಟುಂಬದವರೇ ಬಂದಿದ್ದಾರೆ. ಅಂದ್ರೆ ಅವ್ರು ಇದಕ್ಕೆ ನಮ್ ಕೈಯಲ್ಲಿ ತೂಕ ಆಗ್ತಲ್ಲ, ಅಪ್ಪ ಭಾರ ಎಲ್ಲ ನಿಂದೆ, ನಮ್ ನಮ್ದೇನು ಇಲ್ಲ, ಈಗ ಆಗುತ್ತಾ ಹೋಗುತ್ತಾ ಅಂತ ಚೀಟಿ ಎರಡು ಮೂರ್ ಸಲ ಚೆಕ್ ಮಾಡಿದ್ರು, ಮೂರ್ ಮೂರ್ ಸಲ ಯಾಕೆ ಹೆಂಗೆ ಚೀಟಿ ಹಾಕ್ರಿ ನೀವು ಆಗುತ್ತೆ ಅಂತಾನೆ ಕೊಡ್ತಾ ಇದಾರೆ ಆನ್ಸರ್.
ಹ್ಞೂ ಸತ್ಯವಾಗ್ಲೂ ಆಗಲ್ಲ. ಹೌದು ಹೌದು ಹೌದು. ಹ್ಞೂ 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 ತುಂಬ ಅದ್ಭುತ ಸರ್. ನಿಮ್ಮ ಹತ್ರ ಈ ಅನುಭವಗಳೆಲ್ಲ ಕೇಳ್ತಾ ಇದ್ರೆ ನಂಗೆ ತುಂಬ ಖುಷಿ ಆಯಿತು.
ಅವರೇ ಹೇಳ್ಕೊಟ್ಟಿದ್ದು.
ವೀಕ್ಷಕರಿಗೆ ಒಂದು ಒಳ್ಳೆಯ ಅದ್ಭುತವಾದ ಮೆಸೇಜ್ ಆಗುತ್ತೆ ಇದು ಅಂತ ಅಂದ್ಕೊಳ್ತೀನಿ. ಒಳ್ಳೆಯ ಸಂದೇಶ ಇದು.
ಅವು ಆ ಹುಡುಗನವ್ರು ತಂಗಿ ಇದಾರೆ ನೋಡ್ರಿ, ಆ ಅವರು ರಾಯರ ಭಕ್ತರ.
ಹ್ಞೂ ಹ್ಞೂ ಓ
ಆ ಅವರು ಅವ್ರು ಹೇಳ್ರೋದು ಈ ತರ ಚೀಟಿ ಹಾಕಿ ನೋಡ್ರಿ ರಾಯರ ಮುಂದೆ, ನನ್ ಮಗಳಿಗೆ ಹೇಳ್ರೋದು, ಆ ಚೀಟಿ ಹಾಕಿ ನೋಡ್ರಿ, ಅದ್ರಲ್ಲಿ ಏನ್ ಕೊಡ್ತಾರೆ ಅವರು, ಇದು ರಿಸಲ್ಟ್ ಅದೇ ನಡೆಯುತ್ತೆ ಅಂತ.
ಹ್ಞೂ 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 ಅದ್ಭುತ ಅದ್ಭುತ.
ಇವ್ರು ತಾಯಿ ಮೂರ್ ಸಲ ಹಾಕಿದ್ರೆ ಮಗಳು ಮೂರ್ ಸಲ ಹಾಕಿ, ಮೂರ್ ಮೂರ್ ಸಲ ಹಾಕಿದ್ರು ಕೂಡ ಆಗುತ್ತೆ ಅಂತಾನೆ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅದ್ ಹೆಂಗಾಗುತ್ತೋ ಏನೋ ಎಲ್ಲ ನಿಂದೇನಪ್ಪ, ನಮ್ ನನ್ಗಂತೂ ಏನು ಗೊತ್ತಿಲ್ಲ, ನನ್ನ ಶಕ್ತಿ ಇಷ್ಟು ಮಾತ್ರ. ನಾನು ಇರೋದೆಲ್ಲ ನೋಡಿ ಮನೆ ಕಟ್ಕೊಂಡು ಇಷ್ಟು ಮಾತ್ರ ಇದ್ ಮಾಡ್ತಾ ಇದ್ದೀನಿ.
ತುಂಬ ಅದ್ಭುತ ಸರ್. ಹ್ಞೂ ಹ್ಞೂ
ಅದೇನೇನು ಮಾಡ್ತೀಯ ನಿನ್ಗ್ ಬಿಟ್ಟಿದ್ದಪ್ಪ, ನನ್ಗೆ ಗೊತ್ತಿಲ್ಲ. ಯಾರೋ ಬರ್ತಾರೆ ಆಗುತ್ತೆ.
ಹ್ಞೂ ಹ್ಞೂ
ಮೊನ್ನೆ ಕನ್ಸಲ್ಲಿ ರೀಸೆಂಟ್ ಆಗಿ ಒಂದು ಹದಿನೈದು ದಿನ ಆಗಿಲ್ಲ ಇನ್ನ ಗುರುಗಳೇ, ಇದು ಸತ್ಯವಾದ ಮಾತು.
ಹಾಂ ಹಾಂ ಹಾಂ
ಆ ಆಗ ನನ್ನ ಮಗಳು ಮತ್ತೆ ಬಂದು ಅದು ಮತ್ತೆ ರಾಯರೇ ಬಂದಿದ್ದಾರೆ.
ಹಾಂ ಹಾಂ
ಒಂದು ಕೈ ತುಂಬಾ ತುಳಸಿ ಅಂತೆ, ಹಿಂಗೆ ಮೊಡ್ಲಂಗ್ ಮೊಡ್ಲಲ್ಲಿ ತುಳಸಿ ಎತ್ಕೊಬಂದು ತಗೋ ಮಗಳೇ ಅಂತ ಕೊಟ್ರಂತೆ.
ಅಬ್ಬಾ ಹಾಂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ನಿನ್ನ ನಿಂದು ಆದಷ್ಟು ಬೇಗ ಈಗ ತೀರುತ್ತಮ್ಮ, ಇದು ನಿನ್ ಕೋರಿಕೆ ತೀರೋಗುತ್ತೆ.
ಹ್ಞೂ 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 ಹ್ಞೂ
ಅಪ್ಪ ಅಮ್ಮದು ಅಂತ ಕೇಳಿದ್ರಂತೆ ನನ್ ಮಗಳು.
ಹಾಂ
ನಿನ್ ತಂದೆ ತಾಯಿದು ಇನ್ನು ಸ್ವಲ್ಪ ನಿಧಾನ ಆಗುತ್ತೆ, ನಿಂದು ತೀರುತ್ತೆ ಅಂತ ಹೇಳ್ಬಿಟ್ಟು ಆ ಹುಡ್ಗಿಗೂ ಒಂದು ಇಡಿಯಷ್ಟು ಇದ್ ಕೊಟ್ರಂತೆ ತುಳಸಿ.
ತುಳಸಿ. ಹಾಂ
ಮತ್ತೆ ನಮ್ಮ ಕಷ್ಟಕ್ಕೂ ಒಂದು ಇಡಿಯಷ್ಟು ತುಳಸಿ ಕೊಟ್ರಂತೆ.
ತುಂಬ ಅದ್ಭುತ. ಒಂದು ಕೆಲಸ ಮಾಡಿ, ರಾಯರ ಮೃತ್ತಿಕೆ ಪ್ರಸಾದನ ತೊಗೊಂಡು ಬನ್ನಿ ಮಂತ್ರಾಲಯದಿಂದ.
ಕಾಲ ಮೇಲೆ. ಹಾ ಹ್ಮ್ ಹ್ಮ್ ಹ್ಮ್
ಈಗ ಅವರು ಕೈಯಿಂದ ತುಳಸಿ ಕೊಟ್ಟಿದ್ದಾರೆ ಅಂತಂದರೆ ಮೃತ್ತಿಕೆ ಕೂಡ ತುಳಸಿನೇ.
ಹ್ಮ್ ಹಾ
ಮೃತ್ತಿಕೆ ತೊಗೊಂಬಂದು ಮೃತ್ತಿಕೆಯಿಂದ ಹೆಂಗೆ ಆರಾಧನೆ ಮಾಡಬೇಕಂತ ನಾನು ಚಾನಲಲ್ಲಿ ಹಾಕಿದ್ದೀನಲ್ಲ, ಅದನ್ನು ನೋಡಿಬಿಟ್ಟು ಅದೇ ಥರನೇ ಆರಾಧನೆ ಮಾಡೋಕ್ಕೆ ಶುರು ಮಾಡಿ.
ಹಾ
ಈಗ ಇದೇನಾಗುತ್ತಂದರೆ ಅಪ್ಗ್ರೇಡ್ ವರ್ಷನ್ ಥರ ಇದು.
ಹ್ಮ್
ನೀವು ಮಾಡ್ತಿರೋಂಥ ಆರಾಧನೆ ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಮೇಲೆ ಹೋಗುತ್ತೆ, ಇನ್ನೂ ಅನುಗ್ರಹ ಜಾಸ್ತಿ ಆಗೋದಕ್ಕೆ ರಾಯರೇ ಸೂಚನೆ ಕೊಡ್ತಾ ಇದ್ದಾರೆ, ಇನ್ನೂ ದಾರಿ ಮಾಡಿಕೊಳ್ಳಿ ಹೆಚ್ಚೆಚ್ಚಾಗಿ, ನಾನು ನಿಮಗೆ ಮಾಡಿಕೊಡ್ತೀನಿ ಅಂತ.
ಹಾ ಹೌದೌದು, ಅದನ್ನ ನೀವು ಒಂದ್ ಒಂದ್ಸಲ ಹೇಳಿದ್ರಿ, ನಾನು ಇನ್ನೂ ಹೆಚ್ಚಾಗಿ ಅವ್ರಿಗೆ ಹತ್ರ ಆಗೋ ತರ ಹೆಂಗೆ ಅಂತ ಎಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿದ್ರೆ, ಮತ್ತೆ ಬ್ಯುಸಿ ಆಗೋದ್ರಿ, ನೀವು ಸಿಗ್ಲಿಲ್ಲ ಮತ್ತೆ ಕಾಲ್ಗೆ ನನ್ಗೆ.
ಸುಮಾರು ಕಾರಣಗಳಿದೆ ಸರ್, ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ.
ಅದೇ ಅದೇ ಸುಮಾರು ಕಾರಣಗಳಿರುತ್ತೆ, ನಾನು ಒಬ್ಬನೇ ಅಲ್ಲ, ನನ್ನಂತ ಭಕ್ತಾದಿಗಳು ಎಷ್ಟೋ ಜನ ಇರ್ತಾರೆ ನಿಮ್ಗೆ. ನಾನು ಆವತ್ತಿಂದ ನಿಮ್ಗೂ ಫ್ಯಾನ್ ಆಗ್ಬಿಟ್ಟೆ, ರಾಯರ್ಗಂತೂ ಅಪಾರವಾದ ಭಕ್ತ ಆಗ್ಬಿಟ್ಟೆ.
Thank you. ಹಾಂ ಹಾಂ ಹಾಂ
ಈ ಎಲ್ಲ ಅವ್ರದೇ, ನನ್ನದೇನು ಇಲ್ಲ.
ಹೌದು.
ಆ ಆ ಮಟ್ಟದಲ್ಲಿ ಅವ್ರನ್ನ ಪೂಜಿಸ್ಕೊಂಡು ಹೋಗ್ತಾ ಇದೀನಿ. ನನಗ್ ಗೊತ್ತಿದ್ದ ಪ್ರಕಾರದಲ್ಲಿ ನಾನು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಪೂಜೆ ನಿಯಮಗಳೇನು ಎತ್ತ ಏನು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರೇನ್ ಜ್ಞಾನ ಕೊಡ್ತಾರೆ ಅದೇ ತರ ವಾರದಲ್ಲಂತೂ ಮಿಸ್ಸೇ ಇಲ್ಲ. ಏನೇ ಆಗ್ಲಿ ಕಷ್ಟ ಆಗ್ಲಿ ಅವ್ರದ್ದು ಇದು ಮಾಡ್ತೀನಿ. ಆದ್ರೆ ಬೃಂದಾವನ ಒಂದಿದೆ ಕೋಲಾರದಲ್ಲಿ, ಇದಿದೆ ಮಠ ಇದೆ.
ಹಾಂ ಹಾಂ ಹಾಂ
ಆದ್ರೆ ನಾನ್ ಫ್ರೀ ಆಗಿ ಏನ್ ಊರಲ್ಲಿ ಇದ್ರೆ ಮಠಕ್ ಹೋಗ್ಬಿಟ್ಟು ಮೂರು ಮೂರು ಸುತ್ತ ಹಾಕೊಂಡು ಅವ್ರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಂಡು ಪೂಜೆ ಕೊಟ್ಬಿಟ್ಟು ಆ ಏನಾದ್ರು ಪ್ರಸಾದಕ್ಕೆ ಏನಾದ್ರು ಬರ್ಸ್ಬಿಟ್ಟು ಬರ್ತೀನಿ.
ಹ್ಮ್ ಹ್ಮ್
ಇಲ್ಲ ಅಂದ ಪಕ್ಷದಲ್ಲಿ ಮನೆಯಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ಲೇ ಮಾಡ್ತೀನಿ. ಅದ್ ಎಂತದೇ ಕಷ್ಟ ಇರ್ಲಿ ಮಾಡೇ ಮಾಡ್ತೀನಿ.
ಅರ್ಥ ಆಯ್ತು, ತುಂಬ ಒಳ್ಳೇದಾಯ್ತು ಸರ್. ನಿಮ್ಮ ಹತ್ರ ಮಾತಾಡಿದ್ದು ಖುಷಿ ಆಯಿತು ನನಗೆ. ನಾನು ಮತ್ತೆ ಮಾತಾಡ್ತೀನಿ ನಿಮ್ಮ ಹತ್ರ.
ನನ್ನ ಕಣ್ಣು ಮುಂದೆ ನನಗೆ ನಂಬಕ್ ಆಗ್ತಾ ಇಲ್ಲ, ಇಂತಿಂತ ಮಿರಾಕಲ್ಸ್ ಎಲ್ಲ ಮಾಡ್ಸಿದ್ದಾರೆ ನನ್ನ ಕೈಯಲ್ಲಿ ರಾಯರು.
ಹೌದು ಹೌದು.
ಇನ್ನ ಈ ಅಪ್ಪನ ಎಲ್ಲಿ ಕೈಲಾಸ ಇದು ವೈಕುಂಠ ಎಲ್ಲ ಈತ್ನೆ. ನಾನ್ ಬೇರೆ ದೇವ್ರನ್ನ ಯಾನು ಅವತ್ತಿಂದ ನಾನ್ ಕೈ ಎತ್ತು ಕೂಡ ಮುಗ್ದಿಲ್ಲ ಗುರುಗಳೇ, ಸತ್ಯ ಹೇಳ್ತಾ ಇದೀನಿ ಎಲ್ಲ ನಿನ್ನಲ್ಲೇ ಅಂತೇಳಿ.
ಸರ್. ಗುರು ಅಂದ್ರೆ ನೋಡಿ ಒಂದು ಮಾತು, ನಾನು ಹಿರಿಯರ ಹತ್ರ ಅಥವಾ ನಮ್ಮ ನನಗೆ ವಿದ್ಯೆ ಕೊ ಹೇಳ್ಕೊಟ್ಟಂಥ ದೊಡ್ಡ ದೊಡ್ಡ ಅಘೋರಿಗಳು ಯಾರೇ, ಆ ಅಘೋರಿ ನಾಗಸಾಧುಗಳು ಯಾಗೆ ಯಾರೇ ಆಗಿರ್ಬೋದು, ಅವ್ರು ಹೇಳೋದು ಒಂದೇ ಒಂದು ಸರ್, ತ್ರಿಮೂರ್ತಿಗಳಿಗಿನ್ನ ಮುಖ್ಯವಾಗಿ ಋಷಿ ಮುನಿಗಳು ತುಂಬ ಮುಖ್ಯ ಅಂತ. ಯಾಕಂದರೆ ಗುರು ಪರಂಪರೆನ ನಾವು ಹೆಂಗೆ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗ್ತೀವಿ. ಯಾಕಂದರೆ ಗುರು ಬಂದು ಈಕ್ವಲ್ ಟು ಗಾಡ್. ಒಬ್ಬ ನಾರ್ಮಲ್ ಆಗಿ ಆರಾಧನೆ ಮಾಡುವಂಥವನು ಸಾಧನೆ ಮಾಡಿದ್ರೆ ಅವನು ಈಕ್ವಲ್ ಟು ಅಘೋರಿ ಆಗ್ತಾನೆ, ಈಕ್ವಲ್ ಟು ನಾಗಸಾಧು ಆಗ್ತಾನೆ. ಆದರೆ ಈ ರೀತಿ ದೈವಾಂಶ ಸಂಭೂತರು ಯಾರಿರ್ತಾರೆ ನೋಡಿ, ನಮ್ಮ ರಾಯರು, ಇವರು ಈಕ್ವಲ್ ಟು ಗಾಡ್ ಆಗ್ಬಿಡ್ತಾರೆ. ಇವರು ಗುರು ಅನ್ನೋದಕ್ಕಿಂತ ದೇವರೇ ಇವರು, ದೇವರ ಅಂಶ ಇವರು,
ದೇವರೇ ಇವರು, ದೇವರದ ಅಂಶನೇ ಇವರು.
ಹಾಗಾಗಿ ನಾವ್ ಯಾವಾಗಲೂ ಗುರುನ ತುಂಬಾ ಮುಖ್ಯವಾಗಿ ಬ ಹ್ಮ್ ಹ್ಮ್
ಆ ಸರ್ವಾಂತರ್ಯಾಮಿ. ಈಗ ನೀವ್ ನೀವ್ ನೆನ್ಸ್ಕೊಂತ ನಿಮ್ ಮುಂದೆ ನೋಡ್ತಾರೆ, ನಾನ್ ನೆನ್ಸ್ಕೊಂತ ನನ್ ಮುಂದೆ ನೋಡ್ತಾರೆ, ನೂರ್ ಜನ ನೆನ್ಸ್ಕೊಳ್ಳಿ ಏಕಕಾಲದಲ್ಲಿ ಒಂದೇ ತರ ಇರ್ತಾರೆ. ಅಂದ್ರೆ ಇವರು ಸಾಮಾನ್ಯವಾದ ಗುರುಗಳು ಅಂತ ನಾನು ಯಾವತ್ತೂ ಭಾವಿಸೋದೇ ಇಲ್ಲ. ಇವರು ದೈವನೇ, ಸಾಕ್ಷಾತ್ ದೈವನೇ, ಶ್ರೀಕೃಷ್ಣನ ಅಂಶನೇ ಅನ್ಕೊಂಡ್ ನಾನ್ ಅನ್ಕೊಂಡಿರೋದು ಗುರುಗಳೇ.
ಸರ್, ಸತ್ಯ ಸರ್. ಆಗ್ಲಿ ಸರ್, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ನಾನು ಮತ್ತೆ ಮಾತಾಡ್ತೀನಿ.
ನನ್ಗೂ ಸಂತೋಷ ಆಯ್ತು, ಮತ್ತೆ ಭೇಟಿ ಮಾಡೋಣ ಗುರುಗಳೇ.
ಆಗ್ಲಿ ಆಗ್ಲಿ, ಓಕೆ ಧನ್ಯವಾದ ಧನ್ಯವಾದ ಸರ್.
ಸಂತೋಷ. Thank you ಗುರುಗಳೇ.
ಧನ್ಯವಾದ. ನೋಡೋದಲ್ಲ ವೀಕ್ಷಕರೇ, ನಾನು ಈ ಅದ್ಭುತಗಳನ್ನು ಹೆಂಗೆ ಅಂತ ಹೇಳಿ ತುಂಬ ಖುಷಿಯಾಗತ್ತೆ. ಈ ಥರದ್ದೆಲ್ಲ ಅನುಭವಗಳನ್ನ ನಾನು ಕೇಳುವಾಗ, ನನ್ನನ್ನು ಯಾರಾದರೂ ಒಬ್ಬರು ಕೇಳ್ಕೊಂಡು ಬಂದಾಗ ಅವ್ರಿಗೆ ರಾಯರ ದಾರಿ ನಾನು ತೋರಿಸ್ತಾ ಇದ್ದೀನಿ, ಇದಕ್ಕೆ ನಾನು ರಾಯರಿಗೆ ಅಡಿಯಾಳು ಅಂತ ಅಂದ್ಕೊಳ್ತೀನಿ ನಾನು. ಅವ್ರಿಗೆ ಜೀತದಾಳು ನಾನು ರಾಯರಿಗೆ ಯಾವತ್ತೂ. ಈ ಥರ ಅದ್ಭುತಗಳು ಸುಮಾರು ಕೋಟ್ಯಾಂತರ ಅಭಿಮಾನಿಗಳ, ರಾಯರ ಅಭಿಮಾನಿಗಳಿಗೆ ರಾಯರು ಅನುಗ್ರಹ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾನು ಇಲ್ಲಿ ಮುಂದೆ ಕೂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಂದರೆ ಇದಕ್ಕೂ ಕೂಡ ರಾಯರ ಅನುಗ್ರಹನೇ.
ಎಲ್ಲರೂ ಕೂಡ ಇದನ್ನು ಅರ್ಥ ಮಾಡಿಕೊಂಡು ರಾಯರನ್ನು ಹೆಚ್ಚಾಗಿ ಆರಾಧನೆ ಮಾಡಿ, ಯಾವುದೇ ರೀತಿಯಲ್ಲೂ ಕೂಡ ಗುರುವಾರದ ಪೂಜೆನ ನಿಲ್ಲಿಸಬೇಡಿ. ನಾನು ತುಂಬ ಖುಷಿ ಪಡ್ತೀನಿ. ರಾಯರನ್ನು ಆರಾಧನೆ ಮಾಡೋರು ಎಲ್ಲರೂ ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಸ ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬದವರು, ನಮ್ಮ ಸಂಗಡಿಗರು ಅಂತ ಅಂದ್ಕೊಳ್ತೀನಿ ನಾನು ಯಾವಾಗಲೂ ಕೂಡ. ನಾನು ತುಂಬ ಇಷ್ಟಪಟ್ಟು ಯಾವಾಗಲೂ ರಾಯರ ಬಗ್ಗೆ ಮತ್ತೆ ಮತ್ತೆ ಮಾತಾಡ್ತಾನೆ ಇರ್ತೀನಿ. ಮುಂದಿನ ದಿನಗಳಲ್ಲಿ ಈ ಎಪಿಸೋಡಲ್ಲಿ ನೀವು ನೋಡಿರ್ಬೋದು, ಇವ್ರು ಹೇಳ್ತಿದ್ರು ಅಲ್ಲಲ್ಲೇ ಅಲ್ಲಲ್ಲೇ ನೆಗೆಟಿವ್ಗಳು ನಿಂತ್ಕೊಳ್ತಾ ಇದ್ವು ಕಪ್ಪು ಕಪ್ಪಗೆ ಅಂತ. ನೆಗೆಟಿವ್ಗಳ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಇರೋದು ನಿಜನಾ? ಆತ್ಮಗಳಿರೋದು ನಿಜನಾ? ಆತ್ಮಗಳು ಮನೆಗೆ ಯಾಕೆ ಬರ್ತವೆ? ಆತ್ಮಗಳು ಆತ್ಮಗಳು ಮನೆಗೆ ಬಂದಾಗ ಯಾರ್ಯಾರಿಗೆ ಯಾವ ಯಾವ ರೀತಿ ಆರೋಗ್ಯ ಸಮಸ್ಯೆ, ಫಿನಾನ್ಷಿಯಲ್ ಪ್ರಾಬ್ಲಮ್ ಅಂದರೆ ಹಣಕಾಸಿನ ಸಮಸ್ಯೆ ಸಮಸ್ಯೆಗಳು ಯಾವ ರೀತಿ ಬರುತ್ತೆ, ಇದೆಲ್ಲ ಪ್ರತಿಯೊಂದು ಹೇಳ್ತೀನಿ. ಯಾಕಂದರೆ ಆತ್ಮಗಳು, ಕೆಟ್ಟ ದುಷ್ಟ ಆತ್ಮಗಳು ಬಂದು ದರಿದ್ರಗಳ ರೀತಿ ಅವ್ಯಾವು ಮನೆ ಒಳಗಡೆ ವಾಸ ಮಾಡಬಾರ್ದು. ವಾಸ ಮಾಡಿದಾಗ ಒಬ್ಬ ಮನುಷ್ಯನನ್ನು ಯಾವ ಮಟ್ಟಿಗೆ ಪುಟ್ಪಾತಿಗಿಳಿಸ್ಬಿಡುತ್ತೆ ಅನ್ನೋದು ಕೂಡ ನಾವು ಅಂದಾಜು ಇಟ್ಕೊಳ್ಳೋಕ್ಕಾಗಲ್ಲ. ರಾಯರ ಅನುಗ್ರಹದಿಂದ ಇವತ್ತು ಇವರಿಗೆಲ್ಲ ಏನು ಅನುಭವ ಆಗಿದೆ, ನಾನು ಇವ್ರಿಗೆ ಇವ್ರಿಗೆ ಯಾವ ರೀತಿ ಇವ್ರ ಸಮಸ್ಯೆಗಳನ್ನು ನಾನು ಕೂತಲ್ಲೇ ಹೆಂಗೆಲ್ಲ ಅವ್ರಿಗೆ ವಿಚಾರ ತಿಳಿಸ್ದೆ, ಅದ್ರ ಬಗ್ಗೆ ಕೂಡ ಒಂದು ಎಪಿಸೋಡ್ ಮಾಡ್ತೀನಿ. ಥರ್ಡ್ I ಅಂದರೆ ಏನು, ದಿವ್ಯ ದೃಷ್ಟಿ ಅಂದರೆ ಏನು, ಕೂತಿ ಜಾಗದಲ್ಲಿ ನಾವೇನು ನೋಡ್ಬೋದು, ಇನ್ನೊಬ್ಬರ ಸಮಸ್ಯೆ ನಾವು ಹೆಂಗೆ ಕಂಡಿಡ್ಕೋಬೋದು, ತನ್ನ ಸಮಸ್ಯೆನ ತಾನು ಹೆಂಗೆ ಕಂಡಿಡ್ಕೊಬೋದು. ನಾನೊಂದು ಸಂಕಲ್ಪ ಇಟ್ಕೊಂಡಿದ್ದೀನಿ, ನನ್ನ ಉಸಿರಿರೋವರೆಗೂ ಪ್ರತಿ ಒಂದೊಂದು ಮನೆಯಲ್ಲೂ ಒಬ್ಬೊಬ್ಬ ಸ್ಪಿರಿಚುವಲ್ ಪರ್ಸನ್ ಇರಬೇಕು, ಒಬ್ಬ ಆಧ್ಯಾತ್ಮ ವ್ಯಕ್ತಿ ಇರಲೇಬೇಕು. ಅವನಿಗೆ ಎಲ್ಲ ರೀತಿ ತಿಳಿಬೇಕು. ಅವನ ಸಮಸ್ಯೆ, ಅವನ ಮನೆ ಸಮಸ್ಯೆ ಅವನಿಗೆ ತಿಳಿದ್ರೆ ರಾಯರ ಅನುಗ್ರಹದಿಂದ ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ. ನನ್ನ ದಿವ್ಯ ದೃಷ್ಟಿಗೆ ಕಾರಣ ರಾಯರು. ನನ್ನ ವಿದ್ಯೆ ಸಂಪಾದನೆ ಆಗೋದಕ್ಕೆ, ನಾನು ಈ ಜರ್ನಿಗೆ ಬರ್ತಾ ಇರೋದಕ್ಕೆ, ಈ ಆಧ್ಯಾತ್ಮ ಜರ್ನಿಗೆ ಬರ್ ಬರೋದಕ್ಕೆ ಕಾರಣನೇ ರಾಯರು. ಯಾಕಂದರೆ ನನ್ನ ಹೆಸರೇ ಗುರುರಾಜ, ಆ ಹೆಸರು ಕೂಡ ನಂದಲ್ಲ. ನೀವೆಲ್ಲರೂ ಕೂಡ ರಾಯರನ್ನ ಅರ್ಥ ಮಾಡ್ಕೊಳ್ತೀರಾ, ಪೂಜೆ ಮಾಡಿ ಇನ್ನೂ ಹೆಚ್ಚಾಗಿ ಮಾಡಿ ಅವರ ಅನುಗ್ರಹ ಪಡ್ಕೊಳ್ತಾನೆ ಇರಿ. ಅಲ್ಲಿವರೆಗೂ ಮುಂದಿನ ಎಲ್ಲ ಎಪಿಸೋಡ್ಗಳಿಗೋಸ್ಕರ ನಾನು ಕಾಯ್ತಾ ಇರಿ. Subscribe ಮಾಡ್ಕೊಳ್ಳಿ. ಹೆಚ್ಚೆಚ್ಚು ಜನಗಳಿಗೆ ಇದನ್ನು ಶೇರ್ ಮಾಡಿದಾಗ ಅವ್ರಿಗೂ ಕೂಡ ಒಂದು ಒಳ್ಳೆಯ ಅನುಭವಗಳನ್ನು ಹಂಚ್ಕೊಂಡಂಗೆ ನೀವು ಶೇರ್ ಮಾಡಿದಾಗ ನನಗೂ ಕೂಡ ಅದು ತುಂಬ ಖುಷಿಯಾಗುತ್ತೆ. ಮುಂದಿನ ಎಪಿಸೋಡ್ಗೆ ನಾನು ಮತ್ತೆ ಬರ್ತೀನಿ, ಒಂದು ಒಳ್ಳೆ ಎಪಿಸೋಡ್ ತೊಗೊಂಡು ಬರ್ತೀನಿ. ಧನ್ಯವಾದ.